ತಿದ್ದುತ್ತಾ ಹೇಗೆ ನಾವು ಮುಂದುವರ್ಸ್ಕೊಂಡು ಹೇಗೆ ಇಂಪ್ರೂವೈಸ್ ಮಾಡ್ಕೋಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಹೇಳಿದ್ರು. ಆ, ಕಮ್ಮಿ ಜನ ಆಯ್ತು, ಅಚ್ಚುಕಟ್ಟಾಗಿ ಎಲ್ಲ ನೆರವೇರಿತು ಕಾರ್ಯಕ್ರಮ ಅಂತ ನನಗೆ ಹೇಳೋಣ.
ದಯಮಾಡಿ ವೇದಿಕೆಗೆ ಅವಕಾಶ ಇದೆ.
ಬನ್ನಿ
ಬನ್ನಿ ಬನ್ನಿ.
ಚಿಕ್ಕದಾಗಿ ಚೊಕ್ಕದಾಗಿ ಚೆನ್ನಾಗಿ ನಡೀತು ಪ್ರೋಗ್ರಾಮ್ ಎಲ್ಲ. ಈ ಥರ ಆರ್ಗನೈಸ್ ಮಾಡೋದೇ ದೊಡ್ಡ ಕೆಲಸ. ಅದರಲ್ಲೂ ಇವ್ರು ಒಬ್ಬರೇ ಎಲ್ಲ ಸುಧಾರಿಸಿದ್ದು. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ತುಂಬ ಖುಷಿ ಪಡ್ತು. ಇವತ್ತಿನ ದಿನ ತುಂಬ ಚೆನ್ನಾಗಿ ಹೋಯ್ತು. ದೇವ್ರ ಹತ್ರ ಬೆಳಿಗ್ಗೆ ಎದ್ದೊಳಗೆ ಬೇಡ್ಕೊಳೋದು, ಇವತ್ತಿನ ದಿನ ಚೆನ್ನಾಗಿ ಹೋಗ್ಸಪ್ಪ ಅಂತೇಳಿ. ತುಂಬ ಖುಷಿ ಆಯಿತು.
ಧನ್ಯವಾದ.
ಎಂಜಾಯ್ ಮಾಡಿ. Thank you.
Thank you.
Deepa.
ಎಲ್ರಿಗೂ ಶುಭ ಸಂಜೆ. ನನಗೆ ಫಸ್ಟ್ ನನ್ನ ಫ್ರೆಂಡ್ ಒಬ್ಬರು ಇದು ನಂದಿ ಸಿಂಗರ್ಸ್ ಅಂತ ಒಂದು ಗ್ರೂಪಲ್ಲಿ ನನಗೆ ಆ್ಯಡ್ ಮಾಡಿದಾಗ ಮೇಡಮ್ ಅವ್ರ ಪರಿಚಯ ಆಯಿತು. ಪರಿಚಯ ಆದ ತಕ್ಷಣ ಇಲ್ಲಿ ಬಂದಾಗ ಅವ್ರು ಒಬ್ಬರೇ ನಡೆಸ್ಕೊಡ್ತಾ ಇರೋದಂದ್ರೆ ತೊಟ್ಟಿಲು ತೂಗುವ ಹೆಣ್ಣು ಇಡೀ ಜಗವನ್ನೇ ಆಳ್ಬೇಡ ಅನ್ನಂಗೆ ಮೇಡಮ್ ನೀವು ಒಬ್ಬರೇ ಮಾಡ್ತಾ ಇದ್ರಲ್ಲ, ನಾನು ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇನ್ನು ಹಂಗೆ ನಾವು ಅವ್ರ ಜೊತೆ ಕೈ ಜೋಡಿಸ್ಬೇಕು. ಆಮೇಲೆ ಪ್ರಬಂಧ ಬರೆದು ಕಳಿಸಿದ್ದೆ, ಬಟ್ ನನಗೆ ಓದಲಿಕ್ಕೆ ಅದು ಸಾಫ್ಟ್ ಕಾಪಿ ಇರಲಿ ಇಟ್ಕೊಂಡಿರಲಿಲ್ಲ. ಹಾಗಾಗಿ ಬರ್ತಾ ನನಗೆ ಅಂದರೆ ಇಲ್ಲಿ ಕುಂಕುಮ ಕೊಟ್ಟು ಬ್ಲೌಸ್ ಪೀಸ್ ಎಲ್ಲ ಕೊಟ್ಟು, ಅಂದರೆ ನಮ್ಮ ಸಂಸ್ಕೃತಿ ಮತ್ತು ಉಳಿಸ್ಕೊಂಡು ಹೋಗ್ಬೇಕು, ಯಾವ ರೀತಿ ನಾವು ಸಂಸ್ಕೃತಿ ಸಂಪ್ರದಾಯಗಳನ್ನ ಅಳವಡಿಸ್ಕೊಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ವಿ. ಮತ್ತು ಎಲ್ಲರ ಜೊತೆಗೂ ನಮಗೆ ಮಿಂಗಲ್ ಮಿಂಗಲ್ ಆಗೋದೊಂದು ಅವಕಾಶ ಆಯಿತು. ಮನೇಲಿ ಒಬ್ಬರೇ ಒಂಟಿಯಾಗಿರ್ತೀವಲ್ಲ, ಇದೊಂದು ನಮಗೆ ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಪ್ರಬಂಧ ವಿಷಯ ಏನು ಬರೆದಿದ್ದು ನೀವು?
ನಾನು ವನಿತೆಯರ ಸಾಹಸದ ಬಗ್ಗೆ ಬರೆದಿದ್ದೆ ಮೇಡಮ್.
ಓಕೆ, ವನಿತೆಯರ ಸಾಹಸ.
ಹೌದು, thank you.
ಅವ್ರಿಗೆ ಪ್ರೈಸ್ ಕೊಟ್ಟರು.
ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ವಿಶ್ವಂ ಪ್ರೊಡಕ್ಷನ್ ಅವರು ಒಂದು ಆರ್ಗನೈಸ್ ಮಾಡಿದ್ದಾರೆ. ತುಂಬ thank you madam, ಒಂದು ಗುಡ್ ಆಪರ್ಚುನಿಟಿ ಕೊಟ್ಟಿದ್ದಾರೆ ನಮಗೆಲ್ಲ. ಹಾಗೆ ಮತ್ತೇನಂತ ಹೇಳಿದ್ರೆ, ಸ್ವಲ್ಪ ನನಗೆ ಅನ್ಸಿದ್ದೇನೆಂದ್ರೆ ಕಾಂಪಿಟೇಟರ್ಸ್ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾಗಿತ್ತು ಅಂತ ನನಗೆ ನನ್ನ ಪ್ರಕಾರ ಅನ್ಸಿದ್ದು. ಅಂದರೆ ಕಾಂಪಿಟೇಷನ್ ಹೆಚ್ಚಾದಾಗ ಸ್ವಲ್ಪ ನಮಗೆ ಕಾನ್ಫಿಡೆನ್ಸ್, ಈ ಥರ ಹಾಡಿದ್ದಾರೆ ಅವರು, ಈ ಥರ ಹಾಡಿದ್ದಾರೆ, ನಾವು ಯಾವ ಥರ ರೆಡಿ ಆಗ್ಬೇಕು, ಪ್ರಿಪೇರ್ ಆಗಬೇಕು ಅದೊಂದು ಅನಿಸಿತ್ತು. ಅದು ಬಿಟ್ಟರೆ ಮಧ್ಯಾಹ್ನ ಊಟ ಎಲ್ಲ ಚೆನ್ನಾಗಿತ್ತು. ಒಂಥರ ನನಗೆ ಕಾಲೇಜಲ್ಲೇ ಊಟ ಮಾಡ್ದಂಗೆ ಆಯ್ತು. ಸುಮಾರು ದಿವಸ ಆಯ್ತು. ನಾವು ಹೆಂಗೆ ಅಂದ್ರೆ ಹತ್ತು ಜನ ಕುತ್ಕೊಂಡು ಒಬ್ಬೊಬ್ರು ಮನೇಲಿ ಒಂದು ಬಾಕ್ಸ್ ಮಾಡ್ತಿದ್ವಿ, ಇಲ್ಲಿ ಸೇಮ್ ಫೀಲ್ ಬಂತು. ಅಂದರೆ ತುಂಬ ಚೆನ್ನಾಗಿ ಆರ್ಗನೈಸ್. Thank you. ಮತ್ತೆ ಮುಂದಿನ ವರ್ಷ ಆರ್ಗನೈಸ್ ಮಾಡಿದ್ರೆ ನಾವು ಸಹಕಾರ ಮಾಡ್ತೀವಿ ನಾವು ಮತ್ತು ನನ್ನ ತಂಡದವರು.
ಖಂಡಿತ ಖಂಡಿತ.
Thank you.
ಧನ್ಯವಾದಗಳು ಅರುಣ್ ಅವರಿಗೆ.
ಹಾಂ, ಓ ಒಂದು ಫೋನ್ ಫೋಟೋ ಒಂದು ಒಟ್ಟಿಗೆ. ಹಾಂ, ಧನ್ಯವಾದಗಳು. ಸ್ಪೀಚ್ ಕೊಡಿ ಎಲ್ರಿಗೂ.
ಹ್ಞೂ.
ನನ್ನ ಹೆಸರು ಸುಮಿತ್ರಾ. ನಾನು ಒಂದು ಪ್ರಬಂಧ ಬರೆದಿದ್ದೆ ಮತ್ತು ಕವನ ಬರೆದಿದ್ದೆ. ಅಂದರೆ ನನಗೆ ಎಲ್ಲದರಲ್ಲೂ ಇದಿದೆ. ಅಂದರೆ ಮಕ್ಕಳು ಚಿಕ್ಕವರಿದ್ದರು, ಈಗ ಟೆಂತ್ ಮುಗಿಸಿದ್ದಾರೆ, ಈಗ ಆಚೆ ಬಂದಿದ್ದೀನಿ. ಕೆಲವೊಂದು ಜವಾಬ್ದಾರಿಗಳು ಮುಗ್ದಿದೆ, ಹಾಗಾಗಿ ನನಗೆ ಹೇಳೋಕ್ಕಾಗಲಿಲ್ಲ. ಆದರೆ ಕೆಲವೊಂದು ಕಾಂಪಿಟೇಷನ್ನಲ್ಲಿ ಹೋದಾಗ ಈ ಪ್ರೈಸ್ ಬರುವಾಗ ಎಲ್ಲ ಮುಗಿಸಿ, ಮಮ್ಮಿ ವಾಚ್ ತಗೋ, ಮಮ್ಮಿ ತಿಂಡಿ ತಿನ್ನು. ಈಗ ನನ್ನ ಮಕ್ಳಿಗೆ ತೋರಿಸಿದಾಗ ತುಂಬ ಖುಷಿ ಆಗುತ್ತೆ ಈಗ. ಆಮೇಲೆ ಎಲ್ಲಾದ್ರೂ ಕುತ್ಕೊಂಡು ತಿಂಡಿ ತಿಂದಿದ್ದು. ಆಮೇಲೆ ಈಗ ಆಧ್ಯಾತ್ಮಿಕವಾಗಿ ಹೆಣ್ಮಕ್ಳು ಹೇಳ್ತಾರೆ, ಪೂಜೆ ಮಾಡ್ತೀವಿ, ಆಮೇಲೆ ಮನೆ ನಿಭಾಯಿಸ್ಬೇಕು ಹೇಗೆ ಹೇಗೆ ಅಂತ. ಇವ್ರು ನೋಡ್ಬಿಟ್ಟು ಆಧ್ಯಾತ್ಮದಲ್ಲಿ ಒಂದು ಸಮಾಜ ಸೇವೆಯಲ್ಲಿ ಇವ್ರು ನೋಡಿ ಕೆಲವೊಂದು ಕಲಿಯೋದು ಮತ್ತೆ ಯಾವುದು ಸಂತೋಷ. ಕೆಲವೊಂದು ನಾವು ಕೆಲಸದಲ್ಲಿ ಹೇಗೆ ಹೇಳ್ಬೇಕು ಎಲ್ಲರ ಕೆಲವೊಂದೆಲ್ಲ ವಿಷಯಗಳು ಎಲ್ಲ ಫ್ರೆಂಡ್ಸ್ ಆಗಿತ್ತು. ಆಮೇಲೆ ಬಂದ ತಕ್ಷಣ ಕುಂಕುಮ ಕೊಟ್ಟು ಒಂದೇನೋ ನಾವು ತವ್ರ ಮನೆಗೆ ಹೋಗ್ತೀವಿ, ಅಲ್ಲಿ ತಂದೆ ತಾಯಿ ಇಲ್ಲಿ ಬಂದು ನಾವು ಕುಂಕುಮ ತಗೊಂಡು ಒಂದು ಬ್ಲೌಸ್ ಪೀಸ್ ಕೊಟ್ಟಾಗ ಏನೋ ಒಂದು ಫೀಲಿಂಗ್ ಬರುತ್ತೆ ನಮಗೆ. ಆ ಫೀಲಿಂಗ್ ಇವತ್ತು ಬಂತು. Thank you. ತುಂಬಾ ಖುಷಿ ಕೊಡ್ತು ನನ್ನ ಪ್ರೋಗ್ರಾಮ್ ಎಲ್ಲ ನೋಡಿ. ನಾನು ಈಗ ಇನ್ನೊಂದು ಸ್ವಲ್ಪ ಅವ್ರು ಓದಿದ್ದಾರೆ, ಕವನ ಓದಿದ್ದಾರೆ, ಆಮೇಲೆ ಪ್ರಬಂಧ ಓದಿದ್ದಾರೆ. ಆ ರೀತಿ ಯಾರು ಎಲ್ಲರಿಗೂ ಒಂದು ಟ್ಯಾಲೆಂಟ್ ಇರುತ್ತೆ, ಆ ಟ್ಯಾಲೆಂಟ್ ಅಂತ ಗುರುತು ಮಾಡಿದ್ದಾರೆ ಇವತ್ತು. Thank you madam so much.
ಅವ್ರಿಗೆ ಮತ್ತು ಅಡಿಗೆ ಅವರೇ ಕಮ್ಮಿ, ಪಾಕಶಾಸ್ತ್ರದಲ್ಲೂ ಪ್ರವೀಣ್ಯ, ಪಾಕಶಾಸ್ತ್ರ ಸಹ ಬೇರೆಯವ್ರಿಗೆ ಹೇಳ್ಕೊಡ್ತಾರೆ. ನೀವು ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋದೆಲ್ಲ ಚೆನ್ನಾಗಿ ಕೊಡ್ತಾರೆ. ತುಂಬಾ ಇವರು ಗೃಹಿಣಿ. ನನಗೆ ಇಷ್ಟ ಏನೋ ಅವ್ರ ತೇಜಸ್ ಬರುತ್ತೆ, ಅವ್ರ ಹೇಗೆ ಅಂತ. ಅಷ್ಟು ಸಾಧನೆ ಮಾಡಬೇಕು ಅಂದ್ರೆ ನಮ್ಗೆ ಏನಾಗುತ್ತೆ, ಅದು ಅವರು ಬೆಳೆಸಿದ್ದಾರೆ, ಮೊದಲಿಂದ ಅವರು ಮೆಚುರಿಟಿ ಬೇಗ, ಕೆಲವರಿಗೆ ಮೆಚುರಿಟಿ ಆಮೇಲೆ ಬರುತ್ತೆ, ಆದ್ರೆ ನಮ್ಮ ಮೇಡಮ್ಗೆ ಬೇಗನೆ ಮೆಚುರಿಟಿ ಇದೆ. ಮತ್ತೆ ಅವ್ರ ಕಲ್ಚರು ಕಲ್ಚರ್ ಉಳಿಸ್ಕೊಂತಾನೆ ಅವರು ಈ ಫೌಂಡೇಶನ್ ಮಾಡಿದ್ರು. ಕಲಿಬೇಕು ಇವಾಗ ಏನಾಗಿದೆ, ಕಲ್ಚರ್ ಗೊತ್ತೇ ಇಲ್ಲ, ಕುಂಕುಮ ಬೇಕು ಅಂತ ಗೊತ್ತೇ, ಆದ್ರೆ ಇಲ್ಲದೆ ಇರೋದೇ ಒಂದು ಸಿಗತ್ತ. ಆದ್ರೆ ನೋಡಿ ಅವ್ರಲ್ಲಿ ಎಷ್ಟು ದೊಡ್ಡ ಇಟ್ಕೊಂಡು ಗಂಧ ಇಟ್ಕೊಂಡು ಎಷ್ಟು ಚೆನ್ನಾಗಿ ಅಂದ್ರೆ ಒಂದು ಆಧ್ಯಾತ್ಮ ಅಂದ್ರೆ ಅವ್ರಿಗೆ ಕಲಿಬೇಕು ನಾವು. ಆದ್ರೂ ಒಬ್ಬರೇ ಇಷ್ಟು ದೊಡ್ಡ ಯಾರ್ದು ಸಹಕಾರ ಇದೆ, ಎಷ್ಟು ಚೆನ್ನಾಗಿ ಸ್ಟ್ರಗಲ್ ಅದು ಮಾಡಬೇಕು ಅನ್ನೋದಿದೆಯಲ್ಲ, ಆ ಮನಸ್ಸಿನ ದೇವರು ನಾನು ನಿಜ ನಿಮಗೆ ಬಾಗಿ ನಮಸ್ಕಾರ ಮಾಡ್ತೀನಿ. ತುಂಬಾ ಧನ್ಯವಾದ.
ಮೇಡಮ್ ಅವರು ಈ ದಿನ ಕಟ್ಕೊಂಡಿದ್ದಾರೆ. ಸೊ ನಾವು ಈಗ ಕಾಂಪಿಟೇಷನ್ ಅಂತ ಬಂದ್ವಿ, ಆದರೆ ಕಾಂಪಿಟೇಷನ್ ಇರಲಿಲ್ಲ, ಇಲ್ಲಿ ಗೀತ ಬುದ್ಧಿ ಅಂತ, ಅದ್ರ ಜೊತೆಗೆ ಸಂಸ್ಕಾರ, ಕಲೆ, ಜೀವನ ಕಲೆ, ವ್ಯಕ್ತಿ ವಿಕಸನ, ಜೊತೆಗೆ ಸಾಹಿತ್ಯ ಪ್ರತಿಯೊಂದು ಕೂಡ ಮೇಡಮ್ ಅವರು ತುಂಬಾ ಚೆನ್ನಾಗಿದ್ರು. ಇದೊಂದು ಒಂದು ಸುಂದರವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾನು ಪೂರ್ವಕವಾಗಿ ಮೇಡಮ್ ಅವರಿಗೆ ಹೇಳ್ತೀನಿ. ಯಾಕಂದ್ರೆ ಇಂಥ ಒಂದು ಕಾರ್ಯಕ್ರಮವನ್ನು ತುಂಬಾ ಖುಷಿ ಎಲ್ಲರೊಟ್ಟಿಗೆ ಬರ್ತಿದ್ದು. ಎಲ್ಲರೂ ನಾನು ಬೆಳಗ್ಗೆನೆ ಹತ್ತು ಗಂಟೆಗೆ ಬಂದ ಕೂಡಲೇ ಮೇಡಮ್ ಅವ್ರನ್ನ ನಮಸ್ಕಾರ ಟೈಮ್ ನೋಡಿದ್ದು, ವಾಯ್ಸ್ ನಾನು ಕೇಳ್ತಾ ಇದ್ದೆ. ಅವರು ಸಂಸ್ಕೃತ ಪಾಠ ಹೇಳ್ಕೊಡೋದಾಗಿರ್ಬೋದು ಅಥವಾ ಪ್ರಶ್ನೆಗಳಾಗಿರ್ಬೋದು, ಅದನ್ನ ಕೇಳ್ತಾ ಇದ್ದೆ. ನಿಜವಾಗ್ಲೂ ನೋಡಿದಾಗ ಒಂದು ದೈವಿ ಸ್ವರೂಪವನ್ನು ನಾನು ನೋಡಿದೆ. ಸ್ವಾಮೀಜಿಯ ಆಶೀರ್ವಾದದಿಂದ ನಾನು ಇವತ್ತು ಬಂದೆ ಅನ್ಕೋತೀನಿ. ಇದು ನನ್ನ ಭಾಗ್ಯವೇ ಸರಿ. ಸೊ ನಾನು ಪೂರ್ವಕವಾಗಿ ಮೇಡಮ್ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಈ ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ವ್ಯವಸ್ಥಿತವಾಗಿ ಹಚ್ಚಲಾಗಿದೆ ವ್ಯವಸ್ಥೆ ವಿಪ್ರ ಟ್ರಸ್ಟಿನ ಪ್ರತಿಯೊಬ್ಬರು ಸದಸ್ಯರಿಗೂ ಹಾಗೂ ಶಿಕ್ಷಕರಿಗೂ ಎಲ್ಲರಿಗೂ ಹೃದಯಪೂರ್ವಕವಾಗಿ ಎಲ್ಲರೂ ಕೂಡ ಕೂತಿಕೊಂಡು ಎಲ್ಲ ಕಾಲದಲ್ಲಿ ನಮಗೆ ಊಟವನ್ನು ಬರೆ ಇದು ಎಲ್ಲದಕ್ಕೂ ಒಂದು ಸುಯೋಗ ಇರಬೇಕು. ಪ್ರತಿಯೊಂದು ಕೆಲಸಕ್ಕೂ ಕೂಡ ಋಣಾನುಬಂಧ ಇರಬೇಕು. ದಯ ತುಂಬಾ ತುಂಬಾ ನಂಬ್ತೇನೆ. ಎಲ್ಲ ಒಂದು ಹುಲ್ಕಡ್ಡಿ ಆಡಿ ಅಲ್ಲಾಡ್ಬೇಕಾದ್ರೂ ಕೂಡ ದೈವ ಆಶೀರ್ವಾದ ಇರಬೇಕು. ಆಶೀರ್ವಾದ ಇಲ್ಲ ನಾವು ಸೇರೋದಕ್ಕೆ ಇಲ್ಲ. ಈ ಒಂದು ಕಾರ್ಯಕ್ರಮವನ್ನು ನಿಮಗೆ ನಮಗೆ ಧನ್ಯತಾ ಭಾವನೆ ಇದೆ. ಆಮೇಲೆ ಈ ಕಾರ್ಯಕ್ರಮದಲ್ಲಿ ಹಲವಾರು ಹಾಡುಗಳನ್ನ ಹಾಡಿದೆ. ಅದನ್ನು ತುಂಬಾ ಮಾಡಿದ್ದು ಪವಮಾನ ಪವಮಾನ ಮೇಡಮ್ ದೇವನಿಗೆ ಆಂಜನೇಯನ ಭಕ್ತ. ಹಾಗೂ ಇಲ್ಲಿ ಬರೆದಂತಹ ಜನಪದ ಗೀತೆಗಳು ನಮ್ಮ ಸಹ್ಯಾದ್ರಿ ಕಾಲೇಜು ಮಕ್ಕಳು ಅದ್ಭುತವಾಗಿ ಹಾಡಿದ್ರು. ಅದ್ಭುತವಾಗಿ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಕೇಳುವಂತ ಒಂದು ಭಾವ ನಮ್ಮಲ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆರುಗು ನೀಡಿದ್ರು. ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೇನೆ. ನಮ್ಮ ಮೇಡಮ್ ಅವರು ಎಷ್ಟು ಚೆನ್ನಾಗಿ ಪ್ರತಿಯೊಂದು ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಟ್ರೆ ಮಹನೀಯರ ಬಗ್ಗೆ ನಿಜವಾಗ್ಲೂ ಹೋಗೋಣ. ಆ ಒಂದು ಕಾರ್ಯಕ್ರಮ ಸೇರಿಯಿಂದಲೇ ನಾನು ಕೂಡ ತಾಯಿಯ ಬಗ್ಗೆ ಬರ್ತೀನಿ.
ಪ್ರಬಂಧ ಓದಿದ್ರಾ?
ಅದಕ್ಕೂ ಕೂಡ ನನಗೆ ಸೆಕೆಂಡ್ ಪ್ರೈಸ್ ಬರುತ್ತೆ.
ಪ್ರಬಂಧನ ನಾನು ಪೋಸ್ಟರ್
ನಾನು ಓದಿದೆ ನಾನು
ಖುಷಿ ಆಯ್ತು.
ಕಳಿಸಿದ್ದೆ.
ನನಗೆ ನೋಡಿದಾಗ ನನ್ನ ನನ್ನ ಒಂದು ಒಂದು ಶಕ್ತಿ, ನನ್ನ ಕೆಲಸ ಮಾಡಿದ್ದು ನನ್ನ ತಾಯಿ ಹೆಸರಿಂದ. ಸೊ ನನ್ನ ಹೆಣ್ಮಕ್ಳು ಕೂಡ ಗೌರವಿಸ್ತಾ ಈ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಎಲ್ಲಕ್ಕಿಂತ ಹೆಚ್ಚಾಗಿ
ಸುಗುಣ.
ಕಿರೀಟ ಪ್ರದಾನವಾಗಿರುವ ಮೇಡಮ್ ಸುಗುಣ ತ್ಯಾಗರಾಜ್ ಅವರಿಗೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಎಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ. ಎಷ್ಟು ಸರಳ, ಎಷ್ಟು ಸೇವಾ ಮನೋಭಾವನೆಯನ್ನು ಹೊಂದಿರ್ತಾರೆ. ಹೃದಯಪೂರ್ವಕವಾಗಿ ನಾನು ನಿಮ್ಮ ಧನ್ಯವಾದವನ್ನು ಧನ್ಯವಾದಗಳು.